ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಸಿ ಗೋಲ್ಡ್ ಕನ್ನಡ ವೋಲ್ಗೋ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಇಲ್ಲಿ ತುಂಬ ಚೆನ್ನಾಗಿದ್ದೀನಿ. ನೈಟು ಫಂಕ್ಷನ್ ಇತ್ತು, ಮದುವೆದು. ನಾನು, ನನ್ನ ಗಂಡ, ನನ್ನ ಮಗಳು ಮೂರು ಜನನೂ ಹೋಗಿದ್ವಿ. ತುಂಬ ಚೆನ್ನಾಗಿತ್ತು. ಹಾಗೆ ಫೋಟೋ ಮತ್ತು ವೀಡಿಯೋಗಳನ್ನ ಮಾಡ್ಕೊಳ್ಳೋಕ್ಕೆ ಡೆಕೋರೇಷನ್ ಕೂಡ ಈಚೆ ಕಡೆ ಮಾಡಿದರು. ನಾನು ಮತ್ತು ನಮ್ಮ ಮನೆಯವರು ಇಬ್ಬರು ಕೂಡ ಫೋಟೋ ಮತ್ತು ವೀಡಿಯೋ ತೊಗೊಂಡ್ವಿ, ಕಪಲ್ ಫೋಟೋ.
ಇನ್ನೊಂದ್ಸಲ ಮಾಡು. ಮಿಕ್ಕಿ ಮಿಕ್ಕಿ ಪಾಪ ಇನ್ನೊಂದ್ಸಲ ಮಾಡು. ಹ್ಮ್ ಮಾಡಿ.
ನಮ್ಮ ಮನೇಲಿ ಇವತ್ತು ಬೆಳಗ್ಗೆ ಏನು ಮಾಡೋದು ಅಂತ ಅಂದ್ಕೊಂಡೆ. ತುಂಬ ಫ್ರೆಶ್ಶಾಗಿ ಪಾಲಕ್ ನನಗೆ ಸಿಕ್ತು, ತೊಗೊಂಡಿದ್ದೀನಿ. ಹಾಗೆ ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿದೆ ಅಂತ. ಹತ್ತು ರೂಪಾಯಿಗೆ ನಾಲ್ಕು ಅಂತ ಕೊಟ್ಟಿದ್ದಾರೆ, ಚೆನ್ನಾಗಿತ್ತು. ಪಾಲಕ್ ರೈಸ್ ಮಾಡ್ತಾಯಿದ್ದೀನಿ ಇವತ್ತು. ಹಾಗೆ ಪಾಲಕ್ನ ಚೆನ್ನಾಗಿ ನೀರಲ್ಲಿ ತೊಳೆದು ಕಟ್ ಮಾಡಿ ಈಗ ಅದನ್ನು ಒಂದು ಸ್ವಲ್ಪ ಬಿಸಿ ಮಾಡ್ಕೊತಾ ಇದ್ದೀನಿ, ಅಂದರೆ ಬಿಸಿ ಬೇಯಿಸ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ. ಹಾಗೆ ಅದಕ್ಕೆ ಬೇಕಾಗಿರೋ ಮಸಾಲ ಪದಾರ್ಥಗಳನ್ನ ನಾನಿಲ್ಲಿ ಹುರ್ಕೊತಾ ಇದ್ದೀನಿ. ಕೊತ್ತಂಬರಿ, ಕಡಲೆಬೇಳೆ, ಲವಂಗ, ಏಲಕ್ಕಿ, ಹಾಗೆ ಖಾರಕ್ಕೆ ಹಸಿಮೆಣಸಿಕಾಯಿ ಖಾರಕ್ಕೆ ತಕ್ಕಷ್ಟು, ಹಾಗೆ ಈರುಳ್ಳಿ ಎರಡು, ಟೊಮೊಟೊ ಒಂದು, ಕ್ಯಾಪ್ಸಿಕಮ್ ಒಂದು ತೊಗೊಂಡಿದ್ದೀನಿ. ಹಾಗೆ ನೀವು ಕರ್ಬೇವಿನ ಸೊಪ್ಪು ಒಗ್ಗರಣೆಗೆ ಒಂದು ಸ್ವಲ್ಪ ಕಾಯಿನೂ ಹಾಕಿದ್ದೀನಿ. ಹುರಿದ ಮಸಾಲೆನೆಲ್ಲ ಹಾಕ್ಕೊಂಡು ಜೊತೆ ಕಾಯಿ ಹಾಕಿದ್ದೀನಿ. ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಬಿಸಿ ಆದಮೇಲೆ ಸಾಸಿವೆ ಜೀರಿಗೆ ಹಾಕ್ತಾಯಿದ್ದೀನಿ.
ಸಾಸಿವೆ ಚಿಟಪಟ ಅಂತ ಸಿಡಿದ ಮೇಲೆ ಕರ್ಬೇವಿನ ಸೊಪ್ಪು ಎಲ್ಲನೂ ಹಾಕಬೇಕಾಗತ್ತೆ. ಅದನ್ನು ಕಾಯೋದೇ ಸ್ವಲ್ಪ ಲೇಟಾಗುತ್ತೆ, ಸಾಸಿವೆ ಚಿಟಪಟ ಅಂತ. ಹಾಗೆ ಒಣಮೆಣ್ಸಿಕಾಯಿ ಹಾಕ್ತಾಯಿದ್ದೀನಿ ಇಲ್ಲಿ. ಇಲ್ಲಿ ಹಚ್ಚಿಟ್ಟಿರುವಂಥ ಟೊಮೊಟೊ, ಕ್ಯಾಪ್ಸಿಕಮ್, ಈರುಳ್ಳಿ, ಕರ್ಬೇವಿನ ಸೊಪ್ಪನ್ನ ಇಷ್ಟನ್ನು ಕೂಡ ಹಾಕ್ತಾಯಿದ್ದೀನಿ. ನೋಡ್ತಾ ಇದ್ದಾರಲ್ಲ ಸ್ನೇಹಿತರೆ, ಸ್ವಲ್ಪ ಫ್ರೈ ಮಾಡ್ಕೋಬೇಕು ಈರುಳ್ಳಿನ ನೀಟಾಗಿ.
ಪಾಲಕ್ ಸೊಪ್ಪನ್ನ ಬೇಯಿಸಿ ಇಟ್ಕೊಂಡಿದ್ದೀನಿ. ಮಸಾಲನೆಲ್ಲ ರುಬ್ಬಿ ಕೊನೆಯಲ್ಲಿ ಪಾಲಕ್ ಸೊಪ್ಪನ್ನ ರುಬ್ಕೊಂಡಿರೋದು. ಮೊದಲೇ ಅನ್ನ ಮಾಡಿ ಇಟ್ಕೊಂಡಿದ್ದೆ. ಈಗ ಎಲ್ಲನೂ ಮಿಕ್ಸ್ ಮಾಡ್ತಾಯಿದ್ದೀನಿ. ಹಾಗೆ ಇನ್ನೊಂದು ದಿನ ಬಟಾಣಿ ನೆನೆಸಿ ಇಟ್ಟಿಲ್ದಿರೋ ಕಾರಣ ನಾನಿಲ್ಲಿ ತೊಗರಿ ಹಾಕ್ತಾಯಿದ್ದೀನಿ ಕಾಳನ್ನ. ಅದ್ರ ಜೊತೆಗೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ ಇಲ್ಲಿ. ಲಿಡ್ನ ಕ್ಲೋಸ್ ಮಾಡಿ ಒಂದು ವಿಜಿಲ್ ನಾನಿಲ್ಲಿ ಕೂಗಿಸ್ತೀನಿ.
Palak rice ಆಯಿತು. ನಂತರ ಈಗ ನಾನಿಲ್ಲಿ ಮೊಸರು ಬಜ್ಜಿ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ಬೇಕಾಗಿರೋದು ಟೊಮೊಟೊ, ಸೌತೆಕಾಯಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಒಂಚೂರು ಕಾಯಿ ತುರಿ ಹಾಕ್ತಾಯಿದ್ದೀನಿ. ಹಾಗೆ ನನ್ನ ಮಗಳಿಗೆ ಖಾರ ಜಾಸ್ತಿ ಆಗುತ್ತೆ ಅಂತ ಪೆಪ್ಪರ್ ನಾನಿಲ್ಲಿ ಹಾಕಿಲ್ಲ. ಫಸ್ಟು ಅವಳಿಗೆ ಸರ್ವ್ ಮಾಡಿ ಆ ನಂತರ ನಾನು ಅಲ್ಲಿಗೆ ಹಾಕ್ತೀನಿ. ಈಗ ಪಾಲಕ್ ರೈಸ್ ರೆಡಿಯಾಗಿದೆ, ನೋಡ್ತಾ ಇದ್ದೀರಲ್ಲ. ಈಗ ಲಿಡ್ ಓಪನ್ ಮಾಡ್ತಾಯಿದ್ದೀನಿ. ನೋಡ್ತಾ ಇದ್ದೀರಾ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಬೆಂದಿದೆ. ಇಲ್ಲಿ ನೋಡಿ ಎಷ್ಟು ನೀಟಾಗಿ ಉದ್ದುದ್ರಾಗಿ ಕಾಣ್ತಾ ಇದೆ. ನೋಡಿ, ಎಲ್ಲೂ ಕೂಡ ಕೆಳಗಡೆ ತಳ ಕೂಡ ಹತ್ತಿಲ್ಲ. ಹಾಗೆ ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ. ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ನನಗೂ ತಿಳಿಸಿ. ಇಲ್ಲಿ ಮೊಸರು ಬಜ್ಜಿ ಕೂಡ ರೆಡಿ ಇದೆ. ಇಬ್ಬರಿಗೂ ಈಗ ಹಾಕ್ಕೊಡ್ಬೇಕು. ಓಕೆ ಸ್ನೇಹಿತರೆ, ಮೊದಲು ನನ್ನ ಮಗಳಿಗೆ ಹಾಕ್ಕೊಡ್ತಾ ಇದ್ದೀನಿ. ಮೊಸರು ಬಜ್ಜಿ ಪೆಪ್ಪರ್ ಕೂಡ ಹಾಕಲ್ಲ ಅವಳಿಗೆ, ತುಂಬ ಖಾರ ಅಂತ ತಿನ್ನಲ್ಲ ಮೊಸರು ಬಜ್ಜಿನ. ಲಾಸ್ಟಲ್ಲಿ ನಾನು ಮತ್ತು ನಮ್ಮ ಮನೆಯವರಿಬ್ಬರಿಗೆ ಮಾತ್ರ ಪೆಪ್ಪರ್ ಹಾಕ್ಕೊತಾ ಇದ್ದೀವಿ ಅಷ್ಟೇ. I hope ನಿಮಗೆ ಈ ಚಾನಲ್ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು.